ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿಯಲ್ಲಿ ಸಮಗ್ರ ಕೀಟ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಸಾವಯವ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥವ್ರು ಮತ್ತೆ ಸಾವಯವ ಕೃಷಿಯನ್ನ ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಇದೊಂದು ದೊಡ್ಡ ಪ್ರಶ್ನೆಯಾಗಿ ನಿಲ್ಲುತ್ತೆ. ನಾವು ಸಾವಯವ ಪದ್ಧತಿಯಲ್ಲಿ ಹೇಗೆ ಈ ಕೀಟ ಮತ್ತೆ ರೋಗಗಳನ್ನ ನಿಯಂತ್ರಣವನ್ನ ಮಾಡ್ತಕ್ಕಂಥದ್ದು ಕಷ್ಟ ಆಗುತ್ತೆ, ಅದಕ್ಕೆ ಬೇಕಾದಂತಹ ಪರಿಕರಗಳು ಸಿಗುತ್ತೋ ಇಲ್ವೋ ಅನ್ನುವಂತಹ ಗೊಂದಲ ಸಾಕಷ್ಟು ಜನರಲ್ಲಿ ಇದೆ. ಈ ಹಿನ್ನೆಲೆಯಲ್ಲಿ ಈ ಸಾವಯವ ಕೃಷಿಯಲ್ಲಿ ಕೀಟಗಳ ನಿರ್ವಹಣೆಯನ್ನ ಹೇಗೆ ಮಾಡಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಕೃಷಿ ಕೀಟಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಟಿ ಆರ್ ಸುನೀತಾ ಅವರು. ಸುನೀತಾ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸಾವಯವ ಕೃಷಿಯನ್ನ ಇವತ್ತು ಹೆಚ್ಚು ಜನ ಮಾಡಲಿಕ್ಕೆ ಒಲವನ್ನ ತೋರ್ತಾ ಇದ್ದಾರೆ. ಅನೇಕ ಗೊಂದಲಗಳಿದ್ದಾವೆ ಮತ್ತೆ ಮಾಹಿತಿಯ ಕೊರತೆಯೂ ಕೂಡ ಇದೆ. ಈ ನಿಟ್ಟಿನಲ್ಲಿ ಈ ಸಾವಯವ ಕೃಷಿಯಲ್ಲಿ ಈ ಒಂದು ಕೀಟಗಳ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಾವು ಮಾಹಿತಿಯನ್ನ ಮಾಡಿಕೊಡ್ಬೇಕು. ಸಾವಯವ ಕೃಷಿಯಲ್ಲಿ ಸಸ್ಯ ಸಂರಕ್ಷಣೆ ಹೇಗೆ ಮಾಡ್ತಕ್ಕಂಥದ್ದು? ಹ್ಮ್
ಮೊದಲನೇದಾಗಿ ರೈತರು ಒಂದು ತಿಳ್ಕೋಬೇಕು ಅಂತಂದ್ರೆ, ಈ ಸಾವಯವ ಕೃಷಿ ಸಮಗ್ರ ಸಿದ್ಧಾಂತಾಧಾರಿತ ಕೃಷಿ ಪದ್ಧತಿಯಾಗಿರೋದ್ರಿಂದ ಇದರಲ್ಲಿ ಆರೋಗ್ಯಕರ ಮಣ್ಣು, ಆರೋಗ್ಯಕರ ಆಹಾರ ಮತ್ತು ಆರೋಗ್ಯಕರ ಮಾನವ ಸಂಪನ್ಮೂಲದೊಂದಿಗೆ ಸುಸ್ಥಿರ ಪರಿಸರ ಕಾಪಾಡೋದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಇದರಲ್ಲಿ ಕೃತಕವಾಗಿ ತಯಾರಿಸಿರುವಂತಹ ರಸಗೊಬ್ಬರಗಳನ್ನಾಗ್ಲಿ ಅಥವಾ ರಾಸಾಯನಿಕ ಪೀಡೆನಾಶಕಗಳನ್ನಾಗ್ಲಿ, ಕಳೆನಾಶಕಗಳನ್ನಾಗ್ಲಿ, ಬೆಳೆ ನಿಯಂತ್ರಕಗಳನ್ನಾಗ್ಲಿ, ಅತಿ ಮುಖ್ಯವಾಗಿ ಕುಲಾಂತರಿ ಬೆಳೆ ತಳಿಗಳನ್ನಾಗಿ ಬಳಸೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಸಾವಯವ ಕೃಷಿನಲ್ಲಿ ನಾವು ಸಸ್ಯ ಸಂರಕ್ಷಣೆ ಮಾಡೋದಕ್ಕೋಸ್ಕರ ರಾಸಾಯನಿಕ ಕೀಟನಾಶಕಗಳ ಬಳಕೆಗೆ ಆಸ್ಪದ ಇರುವುದಿಲ್ಲ.
ಹ್ಮ್
ಹಾಗಾಗಿ ನಮಗೆ ಇಲ್ಲಿ ಸಾವಯವ ಕೃಷಿಯಲ್ಲಿ ಕೀಟ ನಿರ್ವಹಣೆ ಮಾಡೋದೇ ಒಂದು ಅತಿ ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ. ಆದ್ರಿಂದ ಸಾವಯವ ಕೃಷಿಯಲ್ಲಿ ನಾವು ಕೀಟ ನಿರ್ವಹಣೆ ಮಾಡಬೇಕು ಅಂದ್ರೆ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಯಿಂದ ಮಾತ್ರನೇ ನಾವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಇದರಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಕೀಟಗಳನ್ನ ನಿರ್ವಹಣೆ ಮಾಡ್ತೀವಿ ಹೊರತು ಸಂಪೂರ್ಣವಾಗಿ ನಾಶ ಮಾಡುವಂತ ತತ್ವ ಇರೋದಿಲ್ಲ ಇದರಲ್ಲಿ. ಇನ್ನೊಂದು, ಕೀಟಗಳನ್ನ ಆರ್ಥಿಕ ನಷ್ಟದ ಪ್ರಮಾಣಕ್ಕಿಂತ ಕಡಿಮೆ ಇರೋ ಹಾಗೆ ಮಾಡೋದೇ ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತೆ ಇದರಲ್ಲಿ ಕೀಟಗಳು ಬರದಂತೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳೋ ತತ್ವಕ್ಕೆ ತುಂಬಾ ಆದ್ಯತೆ ನೀಡಲಾಗುತ್ತೆ.
ಹ್ಮ್ ಹ್ಮ್ ಹಾಗಿದ್ರೆ ಈ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿ ಅಂತ ಅಂದ್ರೆ ಏನು?
ಸಮಗ್ರ ಕೀಟ ನಿರ್ವಹಣಾ ಪದ್ಧತಿ ಅಂದ್ರೆ ಸಾಮಾನ್ಯವಾಗಿ ಯಾವುದೇ ಒಂದೇ ವಿಧಾನವನ್ನ ಕೀಟ ನಿರ್ವಹಣೆಗೆ ಉಪಯೋಗಿಸದೆ ಎಲ್ಲಾ ವಿಧಾನಗಳನ್ನ ನಾವು ಸಮಗ್ರವಾಗಿ ಉಪಯೋಗಿಸಿಕೊಂಡು ಕೀಟ ನಿರ್ವಹಣೆಯಲ್ಲಿ ತೊಡಗಿಸ್ಕೊಳ್ತೀವಲ್ಲ, ಅದಕ್ಕೆ ಸಮಗ್ರ ಪೀಡ ನಿರ್ವಹಣಾ ಪದ್ಧತಿ ಅಂತ ಕರಿತೀವಿ.
ಯಾವುದೇ ತಾಂತ್ರಿಕತೆಗಳನ್ನ ಬಳಸಬೇಕಾದ್ರೆ ಕೀಟಗಳ ಜೀವನ ಚರಿತ್ರೆ ಆಗಿರ್ಬೋದು ಮತ್ತೆ ಅವುಗಳ ಪರಿಸರದ ಪರಿಸ್ಥಿತಿನ ಅವಲೋಕಿಸಿ ಬಳಸಬೇಕಾಗುತ್ತೆ. ಸೊ ಒಟ್ಟಾರೆ ನಾವು ಕೀಟ ಹತೋಟಿ ಮಾಡಬೇಕಾದ್ರೆ ರಾಸಾಯನಿಕಗಳ ಬಳಕೆಯಿಂದ ಪರಿಸರದ ಮೇಲೆ ಉಂಟಾಗುವಂಥ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡೋದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ.
ಹ್ಮ್ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಗಳು ಯಾವ್ಯಾವು?
ತುಂಬಾ ಪದ್ಧತಿಗಳಿದೆ. ಸೊ ಮೊದಲನೇದಾಗಿ ಹೇಳೋದಾದ್ರೆ ಸೂಕ್ತ ಬೇಸಾಯ ಕ್ರಮಗಳಾಗಿರ್ಬೋದು, ಅಥವಾ ನಾವು ಬೆಳೆ ನಿರೋಧಕ ತಳಿಗಳನ್ನ ಉಪಯೋಗಿಸುವಂಥದ್ದಾಗಿರ್ಬೋದು, ಅಥವಾ ಭೌತಿಕ ವಿಧಾನಗಳನ್ನು ಬಳಸುವಂಥದ್ದು, ಯಾಂತ್ರಿಕ ವಿಧಾನಗಳನ್ನ ಬಳಸುವಂಥದ್ದು, ಜೈವಿಕ ಹತೋಟಿ ಕ್ರಮಗಳನ್ನ ಬಳಸುವಂಥದ್ದು, ಮತ್ತೆ ಸಸ್ಯಜನ್ಯ ಕೀಟನಾಶಕಗಳನ್ನು ಉಪಯೋಗ ಮಾಡುವಂಥದ್ದು ಈ ನಾವು ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಯಲ್ಲಿ ಉಪಯೋಗಿಸ್ತೀವಿ.
ಸಾಕಷ್ಟು ಪದ್ಧತಿಗಳು ಇರುವಂತದ್ದನ್ನ ತಾವು ಪರಿಚಯವನ್ನ ಮಾಡಿಕೊಟ್ರಿ. ಈ ಸೂಕ್ತ ಬೇಸಾಯ ಕ್ರಮಗಳ ಅಳವಡಿಕೆಯ ಮಹತ್ವ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಇದು ಸೂಕ್ತ ಬೇಸಾಯ ಕ್ರಮಗಳು ಏನಂತಂದ್ರೆ ಇದು ಸಾವಯವ ಕೃಷಿಯಲ್ಲಿ ಅತಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಯಾಕಂದ್ರೆ ಇದು ಎಲ್ಲರ ಕೈಗೆಟುಕುವ ರೀತಿಯಲ್ಲಿ ಆಗುವಂಥದ್ದು, ಪ್ರತಿಯೊಬ್ಬರು ಮಾಡಬಹುದಾದಂತ ಒಂದು ಕ್ರಮ ಅಂತ ಅನ್ಬಹುದು ಇದರಲ್ಲಿ.
ಹ್ಮ್
ಸೊ ಉದಾಹರಣೆಗೆ ನೀವು ತಗೊಳ್ಳೋದಾದ್ರೆ ಮಾಗಿ ಉಳುಮೆ, ಮತ್ತೆ ಜಮೀನಿನಲ್ಲಿ ಸ್ವಚ್ಛತೆ ಕಾಪಾಡುವಂಥದ್ದು, ಸೊ ಬಿತ್ತನೆಗೂ ಮುಂಚೆ ಕಳೆಗಳನ್ನ ತೆಗೆಯುವಂಥದ್ದು, ಮಧ್ಯಂತರ ಬೇಸಾಯ ಮಾಡುವಂಥದ್ದು, ಸಕಾಲದಲ್ಲಿ ಬಿತ್ತನೆ ಮಾಡುವಂಥದ್ದು ಅತಿ ಮುಖ್ಯವಾಗಿ, ಮತ್ತೆ ಸಾಲುಗಳು ಮತ್ತೆ ಸಸಿಗಳ ನಡುವೆ ಅಂತರ ಇಡುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ, ಗಾಳಿ ಮತ್ತು ಬೆಳಕು ಹರಿಯೋದಕ್ಕೆ ಸರಾಗವಾಗಿ ಜಾಗ ಆಗೋದ್ರಿಂದ ರೋಗ ಮತ್ತು ಕೀಟ ಬಾಧೆಯನ್ನು ಕಡಿಮೆ ಮಾಡುವಂಥದ್ದು, ಮತ್ತೆ ಬೆಳೆ ಪರಿವರ್ತನೆ ಮಾಡುವಂಥದ್ದು, ಮಿಶ್ರ ಬೆಳೆಯನ್ನು ಬೆಳೆಯುವಂಥದ್ದು, ನೀರಿನ ನಿರ್ವಹಣೆ ಮಾಡುವಂಥದ್ದು. ಇದು ಅತಿ ಮುಖ್ಯವಾಗಿ ನಮಗೆ ಭತ್ತದ ಬೆಳೆಯಲ್ಲಿ ಉಪಯೋಗಕ್ಕೆ ಬರುತ್ತೆ, ನೀರಿನ ನಿರ್ವಹಣೆ ಮಾಡುವಂಥದ್ದು, ಮತ್ತೆ ಬೋನು ಬೆಳೆ ಬೆಳೆಯುವಂಥದ್ದು, ತಡೆ ಬೆಳೆಗಳನ್ನ ಬೆಳೆಯುವಂಥದ್ದು, ಅಥವಾ ಆಕರ್ಷಕ ಬೆಳೆಗಳನ್ನ ಬೆಳೆಯುವಂಥದ್ದು, ಮತ್ತೆ ಅಂತರ ಬೆಳೆಗಳು, ಮತ್ತೆ ಗಡಿ ಬೆಳೆಗಳು ಅಂತ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಇವಿಷ್ಟು ಬೇಸಾಯ ಕ್ರಮದಲ್ಲಿ ಆಕರ್ಷಕ ಬೆಳೆಗಳು, ಗಡಿ ಬೆಳೆಗಳು ಮತ್ತು ಅಂತರ ಬೆಳೆಗಳು ತುಂಬಾ ಅತಿ ಮುಖ್ಯವಾದ ಪಾತ್ರವನ್ನ ವಹಿಸ್ತವೆ.
ಹ್ಮ್ ಹ್ಮ್ ಸೊ ಹೀಗೆ ಸೂಕ್ತವಾದಂತಹ ಬೇಸಾಯ ಕ್ರಮಗಳನ್ನು ಅಳವಡಿಕೆ ಮಾಡಿಕೊಳ್ಳುವ ಮೂಲಕವೂ ಕೂಡ ನಾವು ಸಮಗ್ರವಾಗಿ ಕೀಟಗಳ ನಿರ್ವಹಣೆಯನ್ನ ಮಾಡಿಕೊಳ್ಳಬಹುದು ಅನ್ನುವಂಥದ್ದು. ಇನ್ನು ಈ ಬಲೆ ಬೆಳೆಗಳು, ಅಂತರ ಬೆಳೆ ಮತ್ತೆ ಗಡಿ ಬೆಳೆ ಅಂತ ಹೇಳಿ ತಾವು ಹೇಳಿದ್ರಿ. ಇದು ಒಂದಕ್ಕೆ ಒಂದಕ್ಕೆ ಏನು ವ್ಯತ್ಯಾಸ ಇರುತ್ತೆ, ಇದು ಹೇಗೆ ಮಾಡುವಂಥದ್ದು, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಈಗ ಬಲೆ ಬೆಳೆಗಳು ಅಂತ ಅಂದ್ರೆ ಅದನ್ನ ನಾವು ಆಕರ್ಷಕ ಬೆಳೆಗಳು ಅಂತಾನೂ ಕರಿತೀವಿ. ಈಗ ಕೆಲವೊಂದು ಬೆಳೆಗಳು ಅಥವಾ ಕೆಲವೊಂದು ತಳಿಗಳಾಗಿರ್ಬೋದು ಹೆಚ್ಚು ಹುಳಗಳನ್ನ ತನ್ನ ಕಡೆ ಆಕರ್ಷಣೆ ಮಾಡಿ ಇಟ್ಕೊಳ್ತವೆ.
ಹ್ಮ್
ಅಂತಹ ಬೆಳೆಗಳನ್ನ ನಾವು ಗುರುತಿಸ್ಬಿಟ್ಟು ನಾವು ಏನ್ ಬೆಳೆ ಬೆಳಿತೀವಲ್ಲ ಮುಖ್ಯ ಬೆಳೆ, ಅದ್ರ ಜೊತೆಗೆ ನಿರ್ದಿಷ್ಟ ಪ್ರಮಾಣದಲ್ಲಿ ಅಂದ್ರೆ ನಮ್ಮ ಮುಖ್ಯ ಬೆಳೆ ಬೆಳೆದಾದ್ಮೇಲೆ ಅದ್ರದ್ದು ಹದಿನೈದರಿಂದ ಇಪ್ಪತ್ತು ಸಾಲಿಗೆ ಒಂದು ಸಾಲು ನಾವು ಆಕರ್ಷಕ ಬೆಳೆಗಳನ್ನ ಬೆಳೆಯೋದ್ರಿಂದ ಆಕರ್ಷಕ ಬೆಳೆಗಳ ಮೇಲೆ ಕೀಟಗಳು ಆಕರ್ಷಣೆಗೊಳ್ತವೆ.
ಹ್ಮ್
ಸೊ ಅದನ್ನ ನಾವು ಬೇರೆ ಯಾವುದೇ ಒಂದು ವಿಧಾನದಿಂದ ಸಸ್ಯಜನ್ಯ ಕೀಟನಾಶಕಗಳನ್ನ ಬಳಸೋದಾಗ್ಲಿ ಅಥವಾ ಕೈಯಿಂದ ಆರಿಸಿ ಅದನ್ನ ನಾಶ ಮಾಡೋದಾಗ್ಲಿ ಈ ತರ ಮಾಡಿ ಕಡಿಮೆ ಖರ್ಚಿನಲ್ಲಿ ನಾವು ನಿಯಂತ್ರಣ ಮಾಡಬಹುದು.
ಹ್ಮ್ ಹ್ಮ್
ಸೊ ಉದಾಹರಣೆಗೆ ಈಗ ಮೆಣಸಿನಕಾಯಿ ಮತ್ತು ಟೊಮ್ಯಾಟೊ ಬೆಳೆಗಳಲ್ಲಿ ಕಾಯಿ ಕೊರಕದ ಬಾಧೆ ಅತಿ ಹೆಚ್ಚಾಗಿ ಕಂಡುಬರುತ್ತೆ.
ಹೌದು.
ಹಾಗಾಗಿ ಇವುಗಳ ಹತೋಟಿಗೆ ಪ್ರತಿ ಹದಿನಾರು ಸಾಲಿಗೆ ಒಂದು ಸಾಲಿನಂತೆ ನಾವು ಚೆಂಡು ಹೂವನ್ನು, ಆಫ್ರಿಕನ್ ಟಾಲ್ ವೆರೈಟಿ ಚೆಂಡು ಹೂವನ್ನ ನಾವು ಬೆಳೆಯೋದ್ರಿಂದ ಈ ಒಂದು ಹುಳನ ನಾವು ಹತೋಟಿ ಮಾಡಬಹುದು.
ಹ್ಮ್ ಹ್ಮ್
ಅದೇ ರೀತಿ ಹೂಕೋಸ್ನಲ್ಲಿ ನಾವು ಸಾಸಿವೆ ಬೆಳೆಯೋದ್ರಿಂದ ವಜ್ರಬೆನ್ನಿನ ಪತಂಗನ ಹತೋಟಿ ಮಾಡಬಹುದು.
ಹ್ಮ್
ಇದಿಷ್ಟು ಆಕರ್ಷಕ ಬೆಳೆಗಳ ಬಗ್ಗೆ ಮಾಹಿತಿ.
ಹ್ಮ್
ಇನ್ನು ಅಂತರ ಬೆಳೆ ಅಂತ ತಗೊಂಡ್ರೆ ಇದು ತುಂಬಾ ಹಳೆ ಪದ್ಧತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವುದೇ ಒಂದು ಕೀಟ ಅಥವಾ ರೋಗ ಅಥವಾ ಹವಾಮಾನ ವೈಪರೀತ್ಯದಿಂದ ಯಾವ್ದಾದ್ರು ಒಂದು ಬೆಳೆ ನಾಶ ಆದ್ರೆ ಇನ್ನೊಂದು ಬೆಳೆನಾರು ಕೈಗೆ ಸಿಗಬಹುದು ಅನ್ನೋ ಒಂದು ಉದ್ದೇಶದಿಂದ ಬೆಳೆಯುವಂತ ಬೆಳೆ ಆಗಿರುತ್ತೆ ಇದು.
ಹ್ಮ್ ಹ್ಮ್
ಇದರಿಂದ ಕೀಟದ ಬಾಧೆ ಕಡಿಮೆಯಾಗೋದಲ್ದಲೆ ಕೀಟಗಳ ನೈಸರ್ಗಿಕ ಶತ್ರುಗಳ ಪ್ರಮಾಣವನ್ನು ಕೂಡ ಹೆಚ್ಚು ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ಉದಾಹರಣೆಗೆ ಟೊಮ್ಯಾಟೊ ಬೆಳೆಯಲ್ಲಿ ನಾವು ಮೂಲಂಗಿ ಅಥವಾ ಕೊತ್ತಂಬರಿ ಅಥವಾ ಈರುಳ್ಳಿನ ನಾವು ಅಂತರ ಬೆಳೆಯಾಗಿ ಬೆಳೆದ್ರೆ ಕಾಯಿ ಕೊರಕದ ಬಾಧೆಯನ್ನು ಹತೋಟಿ ಮಾಡಬಹುದು. ಅದೇ ರೀತಿ ಶೇಂಗಾದಲ್ಲಿ ಕೂಡ ತೊಗರಿ ಅಥವಾ ಹೆಸರನ್ನು ನಾವು ಅಂತರ ಬೆಳೆಯಾಗಿ ಬೆಳೆದ್ರೆ ಕಾಯಿ ಕೊರಕದ ಬಾಧೆಯನ್ನು ಕಡಿಮೆ ಮಾಡಬಹುದು. ಅದೇ ರೀತಿ ಜೋಳದಲ್ಲಿ ಅಲಸಂದೆನ ನಾವು ಅಂತರ ಬೆಳೆಯಾಗಿ ಬೆಳೆದ್ರೆ ಕಾಂಡ ಕೊರಕ ಮತ್ತು ಕಾಂಡದ ನೊಣದ ಬಾಧೆ ಕೂಡ ಕಡಿಮೆ ಮಾಡಬಹುದು.
ಹ್ಮ್
ಇನ್ನು ಗಡಿ ಬೆಳೆಗಳು ಅಂತ ಬಂದ್ರೆ, ಸೊ ನಾವು ಏನು ಮುಖ್ಯ ಬೆಳೆನ ಬೆಳಿತೀವಿ, ಆ ಮುಖ್ಯ ಬೆಳೆಯ ಹೊಲದ ಸುತ್ತಲೂ ಕೂಡ ಒಂದು ಎರಡರಿಂದ ಮೂರು ಸಾಲು ನಾವು ಗಡಿ ಬೆಳೆಗಳನ್ನ ಬೆಳಿಬೇಕಾಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಮುಖ್ಯವಾದ ಅಂಶ ನಾವು ಏನ್ ನೆನ್ಪಿಟ್ಕೋಬೇಕು ಅಂದ್ರೆ, ಆ ಗಡಿ ಬೆಳೆಗಳು ನಮ್ಮ ಮುಖ್ಯವಾದ ಬೆಳೆಗಳಿಗಿಂತ ಎತ್ತರವಾಗಿರ್ಬೇಕು.
ಹ್ಮ್ ಹ್ಮ್
ಆ ರೀತಿ ನೋಡ್ಕೊಂಡು ನಾವು ಬಳಸಬೇಕಾಗುತ್ತೆ.
ಹ್ಮ್
ಈಗ ಉದಾಹರಣೆಗೆ ತೊಗರಿ ತೊಗರಿ ಬೆಳೆ ಸುತ್ತು ಜೋಳನ ಬೆಳೆಯೋದ್ರಿಂದ ಕಾಯಿ ಕೊರಕದ ಬಾಧೆನ ನಾವು ಕಡಿಮೆ ಮಾಡಬಹುದು. ಯಾಕಂದ್ರೆ ಚಲನವಲನಗಳು ಕಡಿಮೆ ಆಗುತ್ತೆ ಹುಳುಗಳದ್ದು, ಹಾಗಾಗಿ ಅದು ಬಂದು ಮೊಟ್ಟೆಗಳನ್ನ ಇಡೋದಿಲ್ಲ.
ಹೌದು.
ಹಾಗಾಗಿ ಅದನ್ನ ನಾವು ನಿಯಂತ್ರಣ ಮಾಡಬಹುದು.
ಹ್ಮ್
ಮತ್ತೆ ರಸ ಹೀರೋ ಕೀಟಗಳನ್ನ ಕೂಡ ನಾವು ನಿಯಂತ್ರಣಕ್ಕೆ ತರಬಹುದು. ಅದೇ ರೀತಿ ಮೆಣಸಿನಕಾಯಿ ಬೆಳೆಗಳಲ್ಲಿ ಕೂಡ ನಾವು ಗೋವಿನ ಜೋಳನ ಬಾರ್ಡರ್ ಕ್ರಾಪ್ ಅಂತಾನೆ ಕರಿತೀವಿ ನಾವು ಗಡಿ ಬೆಳೆಗಳಂದ್ರೆ, ಅದನ್ನ ಎರಡರಿಂದ ಮೂರು ಸಾಲು ನಾವು ಬೆಳೆಯೋದ್ರಿಂದ ಇದರದ ಬಾಧೆನೂ ಕೂಡ ನಾವು ಕಡಿಮೆ ಮಾಡಬಹುದು.
ಹಾ. ಹ್ಮ್ ಹ್ಮ್ ಇನ್ನು ಕೀಟ ನಿರೋಧಕ ತಳಿಗಳು ಅಂತ ಹೇಳಿ ತಾವು ಹೇಳಿದ್ರಿ, ಯಾವ್ಯಾವ ತಳಿಗಳು ಬರುತ್ತೆ, ಇದು ಎಲ್ಲೆಲ್ಲಿ ಲಭ್ಯ ಇರುತ್ತೆ?
ಕೀಟ ನಿರೋಧಕ ತಳಿಗಳು ಅಂದ್ರೆ ಸಾಮಾನ್ಯವಾಗಿ ವಿಜ್ಞಾನಿಗಳು ಕೆಲವೊಂದು ಬೆಳೆಗಳಲ್ಲಿ ಕೀಟ ನಿರೋಧಕ ತಳಿಗಳನ್ನ ಗುರುತಿಸಿದ್ದಾರೆ.
ಹ್ಮ್
ಅಂತಹ ತಳಿಗಳನ್ನ ನಾವು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಮಾಹಿತಿನ ಪಡ್ಕೊಂಡು ನಾವು ಉಪಯೋಗಿಸಬಹುದು. ಒಂದೊಂದು ಬೆಳೆಗೆ ಒಂದೊಂದು ನಿರೋಧಕ ತಳಿಗಳನ್ನ ಇರುತ್ತೆ, ಅದನ್ನು ಉಪಯೋಗಿಸಬಹುದು. ಆದರೆ ಸಾವಯವ ಕೃಷಿಯಲ್ಲಿ ಸ್ಥಳೀಯ ತಳಿಗಳಿಗೆ ಅಥವಾ ದೇಸಿ ತಳಿಗಳು ಅಂತ ನಾವೇನು ಹೇಳ್ತೀವಿ ಅದಕ್ಕೆ ಹೆಚ್ಚಿನ ಮಹತ್ವ ಇರುತ್ತೆ.
ಹ್ಮ್
ಯಾಕಂದ್ರೆ ಈ ತಳಿಗಳು, ದೇಸಿ ತಳಿಗಳು ಅನೇಕ ವರ್ಷಗಳಿಂದ ಒಂದೇ ಪ್ರದೇಶದಲ್ಲಿ ಬೆಳೆದು ಅಲ್ಲಿನ ವಾತಾವರಣದ ಏರ್ಪೇರುಗಳಿಗೆ ಒಗ್ಕೊಂಡು ರೋಗ ಮತ್ತು ಕೀಟದ ಬಾಧೆನ ತಡೆದುಕೊಂಡು ಒಳ್ಳೆ ಇಳುವರಿನ ಕೊಡ್ತಾ ಬರ್ತಾ ಇರುತ್ತೆ.
ಹ್ಮ್
ಅಂಥ ತಳಿಗಳನ್ನ ಸಾಮಾನ್ಯವಾಗಿ ರೈತರು ಬೆಳೀತಿರ್ತಾರೆ. ಹಾಗಾಗಿ ರೈತರು ಅಂಥ ತಳಿಗಳಿಗೆ ಹೆಚ್ಚಿನ ಒತ್ತು ಕೊಡೋದು ಸೂಕ್ತ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಈಗ ಸಾವಯವ ಪದ್ಧತಿಯಲ್ಲಿಯೂ ಕೂಡ ಅಥವಾ ನಾಟಿ ತಳಿಯಲ್ಲಿಯೂ ಕೂಡ ಇದು ಸಿಗುತ್ತಾ?
ದೇಸಿ ತಳಿಯಲ್ಲಿ ಸಾಮಾನ್ಯವಾಗಿ ಆ ಶಕ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಸಾವಯವ ಕೃಷಿಯಲ್ಲಿ ದೇಸಿ ತಳಿಗಳನ್ನ ಬೆಳೆಯೋದು ತುಂಬಾ ಉತ್ತಮ ಅಂತ ಹೇಳ್ಬೋದು.
ಹಾ. ಇನ್ನು ಭೌತಿಕ ವಿಧಾನವನ್ನು ಅನುಸರಿಸಿಯೂ ಕೂಡ ನಾವು ಸಮಗ್ರವಾಗಿ ಕೀಟಗಳನ್ನ ನಿರ್ವಹಣೆಯನ್ನ ಮಾಡಬಹುದು ಅಂತ ಹೇಳಿದ್ರೆ ಈ ಮೂಲಕ ಸಸ್ಯ ಸಂರಕ್ಷಣೆಯನ್ನ ಮಾಡಬಹುದು. ಈ ಭೌತಿಕ ವಿಧಾನಗಳು ಯಾವ್ಯಾವು?
ಭೌತಿಕ ವಿಧಾನಗಳು ಅಂದ್ರೆ ಯಾವುದೇ ಒಂದು ಭೌತಿಕ ಶಕ್ತಿ ಅಥವಾ ಕೀಟದ ಭೌತಿಕ ಪರಿಸರದಲ್ಲಿ ನಾವು ಬದಲಾವಣೆ ಮಾಡಿ ಕೀಟಗಳನ್ನ ನಿರ್ವಹಣೆ ಮಾಡುವಂಥದ್ದು.
ಇವುಗಳಲ್ಲಿ ಪ್ರಮುಖವಾಗಿ ಅಂದ್ರೆ ನಾವು ಬೆಳಕಿನ ಬಲೆಗಳನ್ನ ಉಪಯೋಗಿಸೋದು, ಮತ್ತೆ ಮೋಹಕ ಬಲೆ ಅಥವಾ ಲಿಂಗಾಕರ್ಷಕ ಬಲೆ ಅಂತ ಕರಿತೀವಿ, ಅದನ್ನು ಉಪಯೋಗಿಸುವಂಥದ್ದು, ಅಂಟು ಬಲೆಗಳನ್ನ ಉಪಯೋಗಿಸುವಂಥದ್ದು, ಆಹಾರ ಆಕರ್ಷಕಗಳನ್ನು ಉಪಯೋಗಿಸುವಂಥದ್ದು. ಇವೆಲ್ಲದರಲ್ಲಿ ತುಂಬಾ ಮುಖ್ಯವಾಗಿ ಕೆಲಸಕ್ಕೆ ಬರುವಂಥದ್ದು ಬೆಳಕಿನ ಬಲೆಗಳು ಮತ್ತೆ ಲಿಂಗಾಕರ್ಷಕ ಬಲೆಗಳು ಅಥವಾ ಮೋಹಕ ಬಲೆಗಳು ಅಂತ ಹೇಳಿದ್ನಲ್ಲ ಅವು. ಈಗ ಬೆಳಕಿನ ಬಲೆಗಳು ಅಂತ ಅಂದ್ರೆ ಸಾಮಾನ್ಯವಾಗಿ ನಾವೆಲ್ಲ ನೋಡೇ ಇರ್ತೀವಿ, ನಾವು ಹಾಕಿರುವಂತ ಬೆಳಕಿಗೆ ತುಂಬಾ ಕೀಟಗಳು ಆಕರ್ಷಣೆಗೊಳ್ತಾ ಇರ್ತವೆ. ಆ ಒಂದು ತತ್ವವನ್ನು ನಾವು ಉಪಯೋಗಿಸ್ಕೊಂಡು ನಾವು ಕೀಟಗಳ ಸಮೀಕ್ಷೆಯಲ್ಲಿ ಅದನ್ನ ಎರಡು ತರ ನಾವು ನಿರ್ವಹಣೆ ಮಾಡಬಹುದು. ಒಂದು ಕೀಟಗಳ ಸಮೀಕ್ಷೆಯಲ್ಲಿ ಅಂದ್ರೆ ನಾವು ಬೆಳೆದಂತ ಬೆಳೆಯಲ್ಲಿ ಕೀಟಗಳು ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಒಂದು, ಇನ್ನೊಂದು ಯಾವ ಹಂಗಾಮಲ್ಲಿ ಕೀಟದ ಚಟುವಟಿಕೆ ಜಾಸ್ತಿ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ, ಮತ್ತೆ ಅದ್ರ ಬರೋ ಮುನ್ಸೂಚನೆಗಳ ಬಗ್ಗೆ ಕೂಡ ನಾವು ಅರಿವು ಮಾಡ್ಕೋಬಹುದು. ಅದು ಒಂದು ರೀತಿ ಆಗುತ್ತೆ. ಇನ್ನೊಂದು ರೀತಿ ಅಂತಂದ್ರೆ ಸೊ ಕೆಲವೊಂದು ಕೀಟಗಳಾಗಿರುವಂತದ್ದು ಅಂದ್ರೆ ಕೆಂಪು ತಲೆ ಕಂಬಳಿ ಹುಳುಗಳಾಗಿರ್ಬೋದು, ಅಥವಾ ಸುರುಳಿ ಪೂಚಿ ಅಂತ ಏನು ಶೇಂಗಾದಲ್ಲಿ ಬರುತ್ತಲ್ಲ ಅದ್ರಾಗಿರ್ಬೋದು, ಗೊಣ್ಣೆ ಹುಳುಗಳು, ಮತ್ತೆ ಕಾಯಿ ಕೊರಕ, ಇವೆಲ್ಲವುಗಳನ್ನು ಕೂಡ ನಾವು ಬೆಳಕಿನ ಬಲೆಗಳಿಂದ ನಾವು ನಿರ್ವಹಣೆ ಮಾಡಬಹುದು, ನಿಯಂತ್ರಣ ಮಾಡಬಹುದು. ಇದರಲ್ಲಿ ಒಂದು ಮುಖ್ಯವಾದ ಅಂಶ ಏನ್ ಗಮನಿಸಬೇಕು ಅಂದ್ರೆ ಈ ಬೆಳಕಿನ ಬಲೆಗಳು ಗಂಡು ಮತ್ತು ಹೆಣ್ಣು ಎರಡೂ ಕೀಟಗಳನ್ನ ಆಕರ್ಷಣೆ ಮಾಡೋದ್ರಿಂದ ನಾವು ಈ ಕೀಟಗಳನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಬಹುದು. ಇದು ಇದರದು ಮುಖ್ಯವಾದ ಒಂದು ಅನುಕೂಲ. ಇನ್ನ ಲಿಂಗಾಕರ್ಷಕ ಬಲೆ ಅಥವಾ ಫೆರಮೋನ್ ಟ್ರ್ಯಾಪ್ಸ್ ಅಂತ ನಾವೇನ್ ಕರಿತೀವಿ ಅಥವಾ ಮೋಹಕ ಬಲೆಗಳು ಅಂತ ನಾವೇನ್ ಕರಿತೀವಿ, ಸಾಮಾನ್ಯವಾಗಿ ಕೀಟ ಜಾತಿಗಳಲ್ಲಿ ಕೆಲವೊಂದು ಹೆಣ್ಣು ಕೀಟಗಳು ರಾಸಾಯನಿಕಗಳನ್ನ ಸ್ರವಿಸ್ಬಿಟ್ಟು ಗಂಡು ಕೀಟಗಳನ್ನ ಆಕರ್ಷಣೆ ಮಾಡ್ತಾ ಇರುತ್ತೆ. ಈ ತತ್ವವನ್ನ ಅನುಸರಿಸ್ಕೊಂಡ್ಬಿಟ್ಟು ವಿವಿಧ ಲಿಂಗಾಕರ್ಷಕ ವಸ್ತುಗಳನ್ನ ಕೃತಕವಾಗಿ ತಯಾರಿಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಅದು ಮಾರುಕಟ್ಟೆಯಲ್ಲಿ ನಮಗೆ ಲಭ್ಯ ಇರುತ್ತೆ. ಅದನ್ನ ನಾವು ಉಪಯೋಗಿಸಬಹುದು. ಇದರಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ ಸಾಮಾನ್ಯವಾಗಿ ಆ ಗಂಡನ್ನು ಆಕರ್ಷಣೆ ಮಾಡುವಂತಹ ಲಿಂಗಾಕರ್ಷಕ ವಸ್ತುಗಳನ್ನ ತಯಾರು ಮಾಡಿ ಒಂದು ರಬ್ಬರ್ ನಳಿಕೆಯಲ್ಲಿ ಹಾಕಿರ್ತಾರೆ. ಆ ರಬ್ಬರ್ ನಳಿಕೆ ಬೇರೆ ಬೇರೆ ಆಕಾರದಲ್ಲಿ ನಮಗೆ ಸಿಗುತ್ತೆ, ಮತ್ತೆ ನಿರ್ದಿಷ್ಟವಾದ ಕೀಟಕ್ಕೆ ನಿರ್ದಿಷ್ಟವಾದ ರಬ್ಬರ್ ನಳಿಕೆಯೇ ಸಿಗುತ್ತೆ ನಮಗೆ. ಇದು ಬೆಳೆಗಳ ಮೇಲೆ ಹೋಗೋದಿಲ್ಲ, ಹುಳುಗಳ ಮೇಲೆ ಹೋಗುತ್ತೆ. ಆ ರಬ್ಬರ್ ನಳಿಕೆಗಳನ್ನ ನಾವು ಬಳಸ್ಬಿಟ್ಟು ನಾವು ಕೀಟ ನಿರ್ವಹಣೆ ಮಾಡಬಹುದು. ಆದ್ರೆ ಇಲ್ಲಿ ಅದನ್ನ ನಾವು ಬಳಸಬೇಕಾದ್ರೆ ನಾವು ಬೆಳೆದಿರುವಂತ ಬೆಳೆಗಿಂತ ಎರಡರಿಂದ ಮೂರು ಅಡಿ ಎತ್ತರದಲ್ಲಿ ಅದನ್ನ ನಾವು ಹಾಕಬೇಕಾಗುತ್ತೆ. ಮತ್ತೆ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಒಮ್ಮೆ ನಾವು ಅದನ್ನ ಬದಲಾಯಿಸ್ತಾ ಇರಬೇಕಾಗುತ್ತೆ ಲಿಂಗಾಕರ್ಷಕ ವಸ್ತುಗಳನ್ನ. ಇದರಿಂದ ವಾತಾವರಣದ ಮೇಲೆ ಯಾವುದೇ ದುಷ್ಪರಿಣಾಮಗಳು ಬೀರೋದಿಲ್ಲ. ಉದಾಹರಣೆಗೆ ಕಾಯಿ ಕೊರಕ, ಯಾವುದೇ ಬೆಳೆಯಲ್ಲಿ ಕಾಯಿ ಕೊರಕ ಬರಲಿ, ಅದಕ್ಕೆ ನಮಗೆ ಹೆಲಿಲ್ಯೂರ್ ಅಂತ ಒಂದು ಲಿಂಗಾಕರ್ಷಕ ವಸ್ತು ಸಿಗುತ್ತೆ ರಬ್ಬರ್ ನಳಿಕೆಯಲ್ಲಿ, ಅದನ್ನ ಉಪಯೋಗಿಸಬಹುದು. ಅದೇ ರೀತಿ ಸ್ಪೊಡಾಪ್ಟೆರಾ ತಂಬಾಕು ಎಲೆ ತಿನ್ನೋ ಹುಳು ಇರುತ್ತಲ್ಲ, ಅದಕ್ಕೆ ನಾವು ಸ್ಪೋಡೋಲ್ಯೂರ್ ಅಂತ ಸಿಗುತ್ತೆ, ಅದನ್ನ ಉಪಯೋಗಿಸಬಹುದು. ಮತ್ತೆ ಹಣ್ಣಿನ ನೊಣಗಳ ಬಾಧೆಗೆ ಮಸ್ಕಾಲ್ಯೂರ್ ಅಂತ ಸಿಗುತ್ತೆ, ಅದನ್ನ ಉಪಯೋಗಿಸಬಹುದು. ಮತ್ತೆ ತೆಂಗಿನಲ್ಲಿ ರೈನೋಸರಸ್ ದುಂಬಿ, ಅದಕ್ಕೆ ಬಕೆಟ್ ಬಲೆ ಸಿಗುತ್ತೆ, ಅದಕ್ಕೆ ನಾವು ಆರ್ ಬಿ ಲ್ಯೂರ್ ಅಂತ ಸಿಗುತ್ತೆ, ಅದನ್ನ ಉಪಯೋಗಿಸಿ ಕೂಡ ನಾವು ಹತೋಟಿ ಮಾಡಬಹುದು. ಅದೇ ರೀತಿ ಏನಾದ್ರು ಕೆಂಪು ಮೂತಿ ಹುಳು ಬಾಧೆ ಬಂದ್ರೆ ಅದಕ್ಕೆ ಫೆರ್ರೋ ಲ್ಯೂರ್ ಅಂತ ಸಿಗುತ್ತೆ ಬಕೆಟ್ ಬಲೆಯಲ್ಲಿ, ಅದನ್ನ ಕೂಡ ನಾವು ಉಪಯೋಗಿಸಿ ನಿರ್ವಹಣೆ ಮಾಡಬಹುದು.
ಹ್ಮ್ ಹ್ಮ್.
ಇದಿಷ್ಟು ಭೌತಿಕ ವಿಧಾನಗಳು. ಈ ಕ್ರಮಗಳನ್ನು ಅನುಸರಿಸಿ ನಾವು ಕೀಟಗಳ ನಿಯಂತ್ರಣವನ್ನ ಮತ್ತು ನಿರ್ವಹಣೆಯನ್ನ ಮಾಡಬಹುದು. ಇನ್ನು ಈ ಯಾಂತ್ರಿಕ ಕ್ರಮಗಳು ಕೂಡ ಇದ್ದಾವೆ ಅಂತ ಹೇಳಿ ಹೇಳಿದ್ರಿ. ಈ ಕ್ರಮಗಳು ಯಾವ್ಯಾವು, ಅದರ ಪರಿಚಯವನ್ನು ಮಾಡಿಕೊಡಿ.
ಈ ಯಾಂತ್ರಿಕ ಕ್ರಮಗಳಂದ್ರೆ ನಾವು ನೇರವಾಗಿ ಬೆಳೆಗಳಿಂದ ಕೀಟಗಳನ್ನ ಬೇರ್ಪಡಿಸಿ ಕೊಲ್ಲೋದಾಗಿರುತ್ತೆ.
ಹಾ
ಇದಕ್ಕೆ ನಾವು ಯಾಂತ್ರಿಕ ಪದ್ಧತಿ ಅಂತ ಕರಿತೀವಿ. ಉದಾಹರಣೆಗೆ ಸೊ ಕೆಲವೊಂದು ಕೀಟಗಳು ಗುಂಪು ಗುಂಪಾಗಿ ಮೊಟ್ಟೆಗಳನ್ನ ಇಡುವಂಥದ್ದು. ಸಾಮಾನ್ಯವಾಗಿ ನಾವು ಅದನ್ನ ತಂಬಾಕಿನ ಎಲೆ ತಿನ್ನೋ ಹುಳುಗಳಲ್ಲಿ ಅಥವಾ ಕಪ್ಪು ತಲೆ ಕಂಬಳಿ ಹುಳು ಇದರಲ್ಲಿ, ಮತ್ತೆ ಫಾಲ್ ಸೈನಿಕ ಹುಳು, ಮತ್ತೆ ಕೆಂಪು ತಲೆ ಕಂಬಳಿ ಹುಳು, ಇವೆಲ್ಲ ಸಾಮಾನ್ಯವಾಗಿ ಗುಂಪು ಗುಂಪಾಗಿ ಮೊಟ್ಟೆಗಳನ್ನ ಇಡ್ತವೆ. ಆ ಗುಂಪನ್ನ ಆರಿಸಿ ನಾಶ ಮಾಡುವಂಥದ್ದು ಇದು ಒಂದು ವಿಧಾನ ಆಗಿರುತ್ತೆ. ಇದರಲ್ಲೇ ಕೆಲವೊಂದು ಹುಳುಗಳು ಮೊದಲ ಎರಡು ಹಂತದ ಮರಿ ಹುಳುಗಳು ಏನ್ ಮಾಡುತ್ತೆ, ಗುಂಪು ಗುಂಪಾಗಿ ಎಲೆಗಳ ಕೆಳಭಾಗದಲ್ಲಿ ಕೆರೆದು ತಿಂತಾ ಇರುತ್ತೆ. ಆ ಗುಂಪನ್ನು ನಾವು ನೋಡಿ ಆ ಎಲೆ ಸಮೇತ ಆ ಗುಂಪನ್ನು ಕಿತ್ತು ನಾಶ ಮಾಡುವಂಥದ್ದು ಇದು ಒಂದು. ಇನ್ನು ತೊಗರಿಯಲ್ಲಿ ಕಾಯಿ ಕೊರಕ, ಸಂಪೂರ್ಣವಾಗಿ ಬೆಳೆದಿರುವಂತಹ ಕಾಯಿ ಕೊರಕನ ನಾವು ಹತೋಟಿ ಮಾಡಬೇಕು ಅಂದ್ರೆ ಯಾವುದೇ ನಾವು ರಾಸಾಯನಿಕ ಬಳಸಿದ್ರು ಕೂಡ ಸಾಧ್ಯವಾಗೋದಿಲ್ಲ. ಅಂದ್ರೆ ಇದು ರಾಸಾಯನಿಕ ನಾವು ಸಾವಯವದಲ್ಲಿ ಬಳಸೋದಿಲ್ಲ, ಬೇರೆ ಕಡೆ ನೀವು ನಿರ್ವಹಣೆ ಮಾಡಬೇಕಾದ್ರೂ ಕೂಡ ಸಂಪೂರ್ಣವಾಗಿ ಬೆಳೆದಿರುವಂತ ಕಾಯಿ ಕೊರಕವನ್ನ ನಿರ್ವಹಣೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಕೂಡ ನಾವು ಕೈಯಲ್ಲಿ ಆರಿಸಿ ಅದನ್ನ ನಾಶ ಮಾಡಬೇಕಾಗುತ್ತೆ. ಅದೇ ರೀತಿ ಹೆಸರಿನಲ್ಲಿ ಕೊಂಬಿನ ಹುಳು ಆಗಿರ್ಬೋದು, ಶೇಂಗಾ ಮತ್ತೆ ಮೆಕ್ಕೆಜೋಳದಲ್ಲಿ ಮತ್ತೆ ಎಳ್ಳಿನಲ್ಲಿ ಸಂಪೂರ್ಣವಾಗಿ ಬೆಳೆದಿರುವಂತ ಕೆಂಪು ತಲೆ ಕಂಬಳಿ ಹುಳುಗಳನ್ನ ಕೂಡ ನಾವು ಆರಿಸಿ ನಾಶ ಮಾಡಬೇಕಾಗುತ್ತೆ. ಮತ್ತು ಅತಿ ಮುಖ್ಯವಾಗಿ ಹತ್ತಿಯಲ್ಲಿ ಸಾವಯವ ಕೃಷಿಯಲ್ಲಿ ಯಾವುದೇ ಕುಲಾಂತರಿ ಬೆಳೆಗಳನ್ನ ಬೆಳೆಯೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಹತ್ತಿಯಲ್ಲೂ ಕೂಡ ಎಲ್ಲಾ ಕಾಯಿ ಕೊರಕದ ಬಾಧೆ ಕಂಡು ಬಂದೇ ಬರುತ್ತೆ ನಮಗೆ. ಹಾಗಾಗಿ ಈಗ ಗುಲಾಬಿ ಬಣ್ಣದ ಕಾಯಿ ಕೊರಕ ಹತ್ತಿಯಲ್ಲಿ ಬಂತು ಅಂದ್ರೆ ಆ ಬಾಧಿತ ಹೂಗಳನ್ನ ಕಿತ್ತು ನಾಶ ಮಾಡುವಂಥದ್ದು. ಮತ್ತೆ ಚುಕ್ಕೆ ಕಾಯಿ ಕೊರಕ ಅಂತ ಬರುತ್ತೆ, ಅದಕ್ಕೆ ನಾವು ಬಾಧಿತ ಟೊಂಗೆಗಳನ್ನ ನಾಶ ಮಾಡುವಂಥದ್ದು. ಕಾಯಿ ಕೊರಕದ ಬಾಧೆ ಬಂತು ಅಂದ್ರೆ ಮೊಗ್ಗುಗಳನ್ನ ಆರಿಸಿ ನಾಶ ಮಾಡಬೇಕಾಗತ್ತೆ. ಅದೇ ರೀತಿ ಹಣ್ಣು ಬೆಳೆಗಳಲ್ಲಿ ತೋಟಗಳಲ್ಲಿ ನೆಲಕ್ಕೆ ಬಿದ್ದ ಹಣ್ಣುಗಳನ್ನ ಆರಿಸಿ ನಾಶ ಮಾಡಬೇಕಾಗತ್ತೆ. ಮತ್ತೆ ಕೆಂಪು ತಲೆ ಕಂಬಳಿ ಹುಳು ಮತ್ತೆ ಸೈನಿಕ ಹುಳುಗಳು, ಇವುಗಳದ್ದು ಒಂದು ಲಕ್ಷಣ ಏನು ಅಂತಂದ್ರೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ವಲಸೆ ಹೋಗುವಂಥದ್ದು. ಅಂದ್ರೆ ಒಂದು ಹೊಲದಲ್ಲಿ ಸಂಪೂರ್ಣವಾಗಿ ನಾಶ ಆದ್ಮೇಲೆ ಯಾವಾಗ ಆಹಾರದ ಕೊರತೆ ಆಗುತ್ತಲ್ಲ ಅವಾಗ ಇನ್ನೊಂದು ಹೊಲಕ್ಕೆ ವಲಸೆ ಹೋಗುತ್ತೆ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ನಾವು ನಮ್ಮ ಹೊಲದ ಸುತ್ತಲೂ ಒಂದು ನೇಗಿಲಿಂದ ಒಂದು ಕಾಲುವೆ ತೋಡ್ಬಿಟ್ರೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋಗೋದನ್ನ ತಪ್ಪಿಸ್ಬೋದು. ಅದೇ ರೀತಿ ತೆಂಗಿನಲ್ಲಿ ಇಲಿ ಮತ್ತೆ ಅಳಿಲುಗಳನ್ನ ನಿರ್ವಹಣೆ ಮಾಡಬೇಕು ಅಂದ್ರೆ ಬುಡದಿಂದ ಒಂದು ಮೀಟರ್ ಎತ್ತರದಲ್ಲಿ ಒಂದು ಮೂವತ್ತು ಸೆಂಟಿಮೀಟರ್ ಅಷ್ಟು ತಗಡನ್ನ ನಾವು ಹಾಕೋದ್ರಿಂದ, ಮತ್ತೆ ದಾಳಿಂಬೆಯಲ್ಲಿ ಹಣ್ಣಿನ ಕೊರಕ ಅಥವಾ ಹಣ್ಣಿನ ಕೊರಕದ ಹಾವಳಿ ಜಾಸ್ತಿ ಆದ್ರೆ ಅದಕ್ಕೆ ಆ ಒಂದು ಹಣ್ಣನ್ನ ಪ್ಲಾಸ್ಟಿಕ್ ಚೀಲ ಅಥವಾ ಹಾಳೆ ಚೀಲಗಳಿಂದ ಸುತ್ತೋದ್ರಿಂದ, ಮತ್ತೆ ಅದೇ ರೀತಿ ಮಾವಿನಲ್ಲಿ ಹಿಟ್ಟು ತಿಗಣೆಯ ಬಾಧೆಯನ್ನು ಕಡಿಮೆ ಮಾಡೋದಕ್ಕೆ ಒಂದು ಅಂಟು ಅಥವಾ ಗ್ರೀಸ್ನ ಮಾವಿನ ಕಾಂಡದ ಸುತ್ತ ಹಚ್ಚೋದ್ರಿಂದ ನಿರ್ವಹಣೆ ಮಾಡಬಹುದು. ಇನ್ನು ಮೆಣಸಿನಕಾಯಿ ಮತ್ತೆ ಸೂರ್ಯಕಾಂತಿ ಬೆಳೆಗಳಲ್ಲಿ ಜೋಳ ಅಥವಾ ಮೆಕ್ಕೆಜೋಳನ ನಾವು ಗಡಿ ಬೆಳೆಗಳಾಗಿ ಬೆಳೆಯೋದ್ರಿಂದ ಈ ಥ್ರಿಪ್ಸ್ ಮತ್ತೆ ಮೈಟ್ಸ್ ನುಸಿ ಬಾಧೆನ ಕಡಿಮೆ ಮಾಡಬಹುದು. ಇದರಿಂದ ನಮಗೆ ಆ ಒಂದು ನಂಜಾಣು ರೋಗವನ್ನ ಕಡಿಮೆ ಮಾಡಬಹುದು. ಅದೇ ರೀತಿ ಟೊಮ್ಯಾಟೊ ಮತ್ತೆ ಮೆಣಸಿನಕಾಯಿ ಸಸಿ ಮಡಿಗಳಲ್ಲಿ ನಾವು ನೈಲಾನ್ ಪರದೆಯನ್ನು ಮುಚ್ಚೋದ್ರಿಂದ ಎಲೆ ಮುರುಟು ರೋಗನ ನಾವು ಕಡಿಮೆ ಮಾಡಬಹುದು. ಅತಿ ಮುಖ್ಯವಾಗಿ ಭತ್ತದಲ್ಲಿ ಭತ್ತವನ್ನ ನಾಟಿ ಮಾಡೋದಕ್ಕಿಂತ ಮುಂಚೆ ತುದಿನ ಚಿವುಟಿ ನಾಟಿ ಮಾಡಬೇಕು.
ಓಹೋ.
ಯಾಕಂದ್ರೆ ಈ ಭತ್ತದ ಕಾಂಡ ಕೊರಕ ಏನಿರುತ್ತೆ ಎಲೆಗಳ ತುದಿ ಭಾಗದಲ್ಲಿ ಗುಂಪು ಗುಂಪಾಗಿ ಮೊಟ್ಟೆಗಳನ್ನ ಇಟ್ಟಿರುತ್ತೆ. ತುದಿ ಚಿವುಟಿ ನಾಟ ಮಾಡೋದ್ರಿಂದ ನಾವು ಆ ಹಂತದಲ್ಲೇ ಕಾಂಡ ಕೊರಕದ ಬಾಧೆನ ಕಡಿಮೆ ಮಾಡಿರ್ತೀವಿ. ಇನ್ನೊಂದು ಥ್ರಿಪ್ಸ್ ನುಸಿ ಬಾಧೆ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಗೆದ್ಲು, ಆ ಗೆದ್ಲಿನ ಹುತ್ತದಲ್ಲಿರುವಂತಹ ರಾಣಿ ಹುಳುನ ಹುಡುಕಿ ನಾವು ನಾಶ ಮಾಡೋದ್ರಿಂದ ಅನೇಕ ಬೆಳೆಗಳಲ್ಲಿ ಮತ್ತೆ ಈವನ್ ಮತ್ತೆ ವಸತಿ ಕಟ್ಟಡಗಳಲ್ಲಿ ಕೂಡ ನಾವು ಗೆದ್ದಲಿನ ಹಾವಳಿನ ತಡೆಗಟ್ಟಬಹುದು.
ಇನ್ನು ಜೈವಿಕ ಕ್ರಮಗಳನ್ನ ಅನುಸರಿಸಿಯೂ ಕೂಡ ಹತೋಟಿಯನ್ನ ಮಾಡಬಹುದು ಅಂತ ಹೇಳಿ ಹೇಳಿದ್ರಿ, ಇದನ್ನ ಹೇಗೆ ಮಾಡ್ತಕ್ಕಂಥದ್ದು?
ಸಾವಯವ ಕೃಷಿಯಲ್ಲಿ ಜೈವಿಕ ಹತೋಟಿ ಕ್ರಮಗಳಿಗೆ ಹೆಚ್ಚಿನ ಮಹತ್ವ ಇದೆ ಇಲ್ಲಿ.
ಹ್ಮ್
ಸೊ ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಕೀಟಗಳ ನೈಸರ್ಗಿಕ ಶತ್ರುಗಳಾಗಿರುವಂತಹ ಪರತಂತ್ರ ಜೀವಿಗಳು, ಪ್ಯಾರಾಸಿಟಾಯ್ಡ್ಸ್ ಅಂತ ಕರಿತೀವಿ, ಮತ್ತೆ ಪರಭಕ್ಷಕ ಕೀಟಗಳು ಪಿರಿಡೇಟರ್ಸ್ ಅಂತ ಕರಿತೀವಿ, ಮತ್ತೆ ರೋಗಕಾರಕ ಶಿಲೀಂಧ್ರಗಳು, ಮತ್ತೆ ನಂಜಾಣುಗಳು, ದುಂಡಾಣುಗಳನ್ನ ನಾವು ಉಪಯೋಗಿಸಿ ಹತೋಟಿ ಮಾಡುವಂಥದ್ದು. ಈಗ ಪರತಂತ್ರ ಕೀಟಗಳು ಅಂತ ಬಂದಾಗ ಕೆಲವು ಪರತಂತ್ರ ಜೀವಿಗಳು ನಮ್ಮ ಬೆಳೆಗಳ ಮೇಲೆ ಬರುವಂತ ಕೀಟಗಳ ವಿವಿಧ ಹಂತದಲ್ಲಿ, ಅಂದ್ರೆ ಮೊಟ್ಟೆ ಆಗಿರ್ಬೋದು, ಮರಿಹುಳು ಆಗಿರ್ಬೋದು, ಕೋಶ ಅಥವಾ ಪ್ರೌಢ ಕೀಟ ಹಂತದಲ್ಲಿ ತಮ್ಮ ಸಂಪೂರ್ಣ ಜೀವಿತಾವಧಿಯನ್ನು ಪೂರ್ಣಗೊಳಿಸೋದ್ರ ಮೂಲಕ ಕೀಟಗಳನ್ನು ನಿರ್ವಹಣೆ ಮಾಡುತ್ತೆ. ಉದಾಹರಣೆಗೆ ಭತ್ತದಲ್ಲಾಗಿರ್ಬೋದು, ಮೆಕ್ಕೆಜೋಳ, ಜೋಳ, ಹತ್ತಿ, ಕಬ್ಬು, ಬದನೆ ಇವೆಲ್ಲದರಲ್ಲೂ ಕೂಡ ನಾವು ಕಾಂಡಕೊರಕದ ಬಾಧೆ ಕಡಿಮೆ ಮಾಡೋದಕ್ಕೋಸ್ಕರ ಟ್ರೈಕೋಗ್ರಾಮ ಕಿಲೋನಿಸ್ ಅಂತ ಒಂದು ಪರತಂತ್ರ ಜೀವಿ ಬರುತ್ತೆ, ಕಣಜ, ಅದನ್ನ ಉಪಯೋಗಿಸಿ ನಾವು ಹತೋಟಿ ಮಾಡಬಹುದು. ಆದ್ರೆ ಉಪಯೋಗಿಸುವಂತ ಪ್ರಮಾಣ ಬೇರೆ ಬೇರೆದಾಗಿರುತ್ತೆ. ಒಂದೆರಡು ಉದಾಹರಣೆ ಕೊಡೋದಾದ್ರೆ ಭತ್ತದಲ್ಲಿ ಕಾಂಡಕೊರಕ ಮತ್ತೆ ಗರಿ ಮಡ್ಚೋ ಹುಳುಗಳನ್ನ ಹತೋಟಿ ಮಾಡ್ಲಿಕ್ಕೋಸ್ಕರ ಟ್ರೈಕೋಗ್ರಾಮ ಕಿಲೋನಿಸ್ ಅನ್ನೋ ಒಂದು ಪರತಂತ್ರ ಜೀವಿಯನ್ನ ನಾವು ಒಂದು ಹೆಕ್ಟೇರ್ಗೆ ಐವತ್ತು ಸಾವಿರದಂತೆ ನಾಟಿ ಮಾಡಿದ ಮೂವತ್ತು ದಿನಗಳಲ್ಲಿ ಒಂದು ವಾರದ ಅಂತರದಲ್ಲಿ ನಾಲ್ಕರಿಂದ ಆರು ಬಾರಿ ಬಿಡುಗಡೆ ಮಾಡಬೇಕಾಗುತ್ತೆ. ಅದೇ ರೀತಿ ಜೋಳ ಮತ್ತೆ ಮೆಕ್ಕೆಜೋಳದಲ್ಲಿ ಅದೇ ಕಾಂಡಕೊರಕದ ಬಾಧೆ ಹತೋಟಿ ಮಾಡಲಿಕ್ಕೆ ಇದೇ ಟ್ರೈಕೋಗ್ರಾಮ ಕಿಲೋನಿಸ್ನ ಹೆಕ್ಟೇರ್ಗೆ ಎಪ್ಪತ್ತೈದು ಸಾವಿರದಂತೆ ಪ್ರತಿ ಹದಿನೈದು ದಿನಗಳ ನಂತರ ಪ್ರತಿ ಐದು ದಿನಗಳ ಅಂತರದಲ್ಲಿ ಆರು ಬಾರಿ ಬಿಡುಗಡೆ ಮಾಡಬೇಕಾಗುತ್ತೆ. ಇನ್ನು ಕಬ್ಬು, ಕಬ್ಬಿನಲ್ಲಿ ಮೂರು ತರ ಕಾಂಡಕೊರಕ ಬರುತ್ತೆ. ಸಸಿ ಕಾಂಡಕೊರಕ, ಅಂತರ ಸುಳಿ ಕಾಂಡಕೊರಕ ಮತ್ತೆ ಗಣಿ ಕೊರೆಯುವ ಕೀಟ ಬರುತ್ತೆ. ಇವಕ್ಕೂ ಕೂಡ ನಾವು ಟ್ರೈಕೋಗ್ರಾಮ ಕಿಲೋನಿಸ್ನ ಉಪಯೋಗಿಸಬಹುದು. ಇದಕ್ಕೆ ಒಂದು ಐವತ್ತು ಸಾವಿರದಂತೆ ಒಂದು ಹೆಕ್ಟೇರ್ಗೆ ಬಿತ್ತನೆ ಮಾಡಿದ ನಲವತ್ತೈದು ದಿನಗಳ ನಂತರ ಒಂದು ವಾರದ ಅಂತರದಲ್ಲಿ ಆರು ಬಾರಿ ಬಿಡುಗಡೆ ಮಾಡಬೇಕಾಗುತ್ತೆ. ಮತ್ತೆ ಇತ್ತೀಚೆಗೆ ರೈತರು ಸಾಮಾನ್ಯವಾಗಿ ಗಮನಿಸ್ತಾ ಇರಬಹುದು, ತೆಂಗಲ್ಲಿ ಕಪ್ಪು ತಲೆ ಹುಳು ಜಾಸ್ತಿ ಬರ್ತಾ ಇದೆ. ಅದಕ್ಕೆ ಗೋನಿಯೋಸಸ್ ನೆಫ್ಯಾಂಟಿಡಿಸ್ ಅಂತ ಸಿಗುತ್ತೆ. ಇವೆಲ್ಲ ನಮಗೆ N B A I R Bengaluru P D B C ಏನಿದೆಯಲ್ಲ ಅಲ್ಲಿ ಸಿಗುತ್ತೆ ಇದು. ಅದು ಪ್ರತಿ ಗಿಡಕ್ಕೆ ಹತ್ತರಿಂದ ಹನ್ನೆರಡು ಪ್ರೌಢ ಪರತಂತ್ರ ಹುಳುಗಳು ಅಥವಾ ಮೂರು ಸಾವಿರ ಪ್ರೌಢ ಕೀಟಗಳನ್ನ ಪ್ರತಿ ಹೆಕ್ಟರ್ಗೆ ಬಿಡುಗಡೆ ಮಾಡೋದ್ರಿಂದ ಹತೋಟಿ ಮಾಡಬಹುದು. ಇವಿಷ್ಟು ಪರತಂತ್ರ ಜೀವಿಗಳು. ಇನ್ನು ಪರಭಕ್ಷಕ ಕೀಟಗಳು ಅಂತ ಅಂದ್ರೆ ಇವನ್ನ ನಾವು ಮಿತ್ರ ಕೀಟಗಳು ಅಂತ ಕರಿತೀವಿ.
ಸೊ ಈ ಕೀಟಗಳು ತಮ್ಮ ಆಹಾರಕ್ಕಾಗಿ ಇನ್ನೊಂದು ಕೀಟವನ್ನ ಕೊಂದು ತಿನ್ನೋದ್ರಿಂದ ಜೈವಿಕ ಕೀಟ ನಿರ್ವಹಣೆಯಲ್ಲಿ ಇದನ್ನು ಬಳಸಲಾಗುತ್ತೆ.
ಹಾ. ಹ್ಮ್ ಹ್ಮ್.
ಸೊ ಅವುಗಳಲ್ಲಿ ಮುಖ್ಯವಾಗಿ ಅಂತಂದ್ರೆ ಕ್ರಿಪ್ಟೋಲೆಮಸ್ ಮಾಂಟ್ರೋಸೇರಿ ಅಂತ ಒಂದು ಗುಲ್ಗಂಜಿ ಹುಳು ಬರುತ್ತೆ. ಇದನ್ನ ದ್ರಾಕ್ಷಿ, ನಿಂಬೆ, ಸೀಬೆ, ಮಾವು ಇತ್ಯಾದಿ ಬೆಳೆಗಳಲ್ಲಿ ಹಿಟ್ಟು ತಿಗಣೆಯನ್ನು ನಿರ್ವಹಣೆ ಮಾಡೋದಕ್ಕೆ ಉಪಯೋಗ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ದುಂಬಿಗಳು ಒಂದು ಹೆಕ್ಟೇರ್ಗೆ ಅಥವಾ ಒಂದು ಮರಕ್ಕೆ ನಾವು ಬಿಡುಗಡೆ ಮಾಡ್ತೀವಂದ್ರೆ ಒಂದು ಮರಕ್ಕೆ ಹದಿನೈದು ದುಂಬಿಗಳನ್ನ ನಾವು ಬಿಡುಗಡೆ ಮಾಡಬೇಕಾಗುತ್ತೆ. ಅದೇ ರೀತಿ ಕಬ್ಬಲ್ಲಿ ಬಿಳಿ ಉಣ್ಣೆಹೇನನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಡೈಫಾ ಎಫಿಡಿವೋರಾ ಅನ್ನೋ ಒಂದು ಪರಭಕ್ಷಕ ಕೀಟನ ಸುಮಾರು ಒಂದು ಸಾವಿರದಿಂದ ಸಾವಿರದ ಐನೂರವರೆಗೂ ಒಂದು ಹೆಕ್ಟೇರ್ಗೆ ಮರಿಹುಳುಗಳನ್ನ ನಾವು ಬಿಡುಗಡೆ ಮಾಡೋದ್ರಿಂದ ಇದನ್ನ ಹತೋಟಿ ಮಾಡಬಹುದು.
ಹ್ಮ್ ಹ್ಮ್. ಇದಿಷ್ಟು ಜೈವಿಕ ಕ್ರಮಗಳನ್ನು ಅನುಸರಿಸಿ ನಾವು ಈ ಸಾವಯವ ಕೃಷಿಯಲ್ಲಿ ಕೀಟಗಳನ್ನ ಹೇಗೆ ನಿರ್ವಹಣೆಯನ್ನ ಮಾಡಬೇಕು ಅನ್ನುವಂಥದ್ದು. ಇನ್ನು ಈ ಶಿಲೀಂಧ್ರ ಕೀಟನಾಶಕಗಳು ಅಂತ ಹೇಳಿ ತಾವಾಗಲೇ ಹೇಳಿದ್ರಿ. ಈ ಶಿಲೀಂಧ್ರ ಕೀಟನಾಶಕಗಳು ಅಂತ ಅಂದ್ರೆ ಏನು, ಮತ್ತೆ ಯಾವ್ಯಾವ್ದನ್ನ ನಾವು ಶಿಲೀಂಧ್ರ ಕೀಟನಾಶಕಗಳು ಅಂತ ಹೇಳಿ ಕರಿತೇವೆ?
ಇದು ಸಾವಯವ ಕೃಷಿಯಲ್ಲಿ ಅತಿ ಮುಖ್ಯವಾದಂತ ಒಂದು ನಾಶಕಗಳು ಅಂತ ಹೇಳ್ಬೋದು ಇದನ್ನ.
ಹ್ಮ್
ಈ ಶಿಲೀಂಧ್ರ ಕೀಟನಾಶಕಗಳು ಅಂದ್ರೆ ನಮ್ಮ ಬೆಳೆಗೆ ಬಂದಿರುವಂತ ಕೀಟಗಳ ಮೇಲೆ ಶಿಲೀಂಧ್ರ ರೋಗವನ್ನ ಉಂಟು ಮಾಡುವಂತ ಇದಾಗಿರುತ್ತೆ.
ಹ್ಮ್.
ಇದು ಸೂಕ್ಷ್ಮಾಣುಜೀವಿಗಳು ಆಗಿರುತ್ತೆ.
ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು
ಇದರಿಂದ ನಮ್ಮ ಬೆಳೆಗೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಸೊ ಇವು ಯಾವ್ಯಾವ ಅಂದ್ರೆ ಇದು ಮೆಟರೈಸಿಯಂ ರಿಲೇ ಅಂತ ಕರಿತೀವಿ. ಇದನ್ನು ಮುಂಚೆ ನೊಮುರಿಯಾ ರಿಲೇ ಅಂತ ಕರಿತಿದ್ರು, ಇವಾಗ ಮೆಟರೈಸಿಯಂ ರಿಲೇ ಅಂತ ಸಿಗುತ್ತೆ. ಮೆಟರೈಸಿಯಂ ಅನಿಸೋಪ್ಲಿಯೇ ಅಂತ ಸಿಗುತ್ತೆ. ವಿವೇರಿಯಾ ಬಸಿಯಾನ ಅಂತ ಸಿಗುತ್ತೆ. ಲೆಖಾನಿಸಿಲಿಯಂ ಲೆಖಾನಿ, ಹಿರ್ಸುಟೆಲ್ಲಾ ಥಾಮ್ಸೋನಿ. ಸೊ ಇವೆಲ್ಲದನ್ನು ಕೂಡ ನಾವು ಕೀಟ ಹತೋಟಿಗಳಲ್ಲಿ ಉಪಯೋಗಿಸಬಹುದು. ಇದನ್ನ ತಯಾರು ಮಾಡೋದು ಹೇಗೆ ಅಂತ ಅಂದ್ರೆ, ಈಗ ಯಾವುದೇ ಒಂದನ್ನ ತಗೊಂಡ್ರು ನೀವು ರಸ ಹೀರೋ ಕೀಟಗಳು ಮತ್ತೆ ಬೇರೆ ಬೇರೆ ಕಾಯಿ ಕೊರಕ, ಜಿಗಿ ಹುಳು, ಇವೆಲ್ಲ ಗೆದ್ಲು ಹುಳು, ಇವೆಲ್ಲ ಹತೋಟಿಗೆ ನಾವು ಉಪಯೋಗಿಸಬಹುದು. ಸುಮಾರು ಐವತ್ತು ಲೀಟರ್ ನೀರಿಗೆ ಸುಮಾರು ಮಿಲಿ ಲೀಟರ್ ಅಷ್ಟು ಟ್ವೀನ್ ಎಂಬತ್ತು ದ್ರಾವಣನ ಸೇರಿಸ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಕೆಜಿ ಶಿಲೀಂಧ್ರವನ್ನ ಸೇರಿಸಿ ರೆಡಿ ಮಾಡಿ ಇಟ್ಕೋಬೇಕು. ಸೊ ಈ ರೆಡಿ ಆಗಿರುವಂತ ದ್ರಾವಣನ ಒಂದು ಲೀಟರ್ನ ತಗೊಂಡು ಅದಕ್ಕೆ ಹತ್ತು ಲೀಟರ್ ನೀರನ್ನ ಬೆರೆಸಿ ನಾವು ಸಿಂಪಡಣೆಗೆ ಉಪಯೋಗಿಸಬಹುದು. ಈ ರೀತಿ ನಮಗೆ ಒಂದು ಹೆಕ್ಟೇರ್ಗೆ ಒಂದು ಐನೂರು ಲೀಟರ್ ಸಿಂಪಡಣಾ ದ್ರಾವಣ ಬೇಕಾಗುತ್ತೆ. ಈಗ ಮೆಟರೈಸಿಯಂ ರಿಲೇ ಅಂತ ನಾನು ಹೇಳಿದೆ, ಅದು ಸಾಮಾನ್ಯವಾಗಿ ತಂಬಾಕಿನ ಕೀಟ ಅಥವಾ ಕಾಂಡಕೊರಕ, ಕೊಂಡ್ಲಿ ಹುಳುಗಳು ಹತೋಟಿಗೆ ನಾವು ಉಪಯೋಗಿಸಬಹುದು. ಅದೇ ರೀತಿ ಮೆಟರೈಸಿಯಂ ಅನಿಸಾಪ್ಲಿಯೆ, ಅದನ್ನು ವಜ್ರಾಕೃತಿಯ ಬೆನ್ನಿನ ಪತಂಗ ಕೋಸಲ್ಲಿ, ಮತ್ತೆ ಕಾಯಿ ಕೊರಕ, ಜಿಗಿ ಹುಳು, ಗೆದ್ಲು ಹುಳು, ರೈನೋಸರಸ್ ದುಂಬಿ, ಬೇರೆ ಬೇರೆ ಬೆಳೆಗಳಲ್ಲಿ ಕೋಸು, ತರಕಾರಿ ಯಾವ ಬೆಳೆಗಳಲ್ಲಿ ಬರುತ್ತೋ ಅಲ್ಲೆಲ್ಲ ಉಪಯೋಗಿಸಬಹುದು. ಅದೇ ರೀತಿ ಲೆಖಾನಿಸಿಲಿಯಂ ಲೆಖಾನಿನ ಹಲವಾರು ಬೆಳೆಗಳಲ್ಲಿ ನಾವು ರಸ ಹೀರೋ ಕೀಟಗಳನ್ನ ನಿರ್ವಹಣೆ ಮಾಡೋದಕ್ಕೆ ಉಪಯೋಗಿಸಬಹುದು. ಅದೇ ರೀತಿ ಬಿವೇರಿಯಾ ಬಸಿಯಾನ, ಅದನ್ನ ನಾವು ಕೂಡ ಕೋಸು, ತರಕಾರಿ ಮತ್ತೆ ಕಾಫಿ ಬೆಳೆಗಳಲ್ಲಿ ಎಲೆ ತಿನ್ನೋ ಹುಳುಗಳು, ಗೆದ್ಲು ಹುಳುಗಳು, ಜಿಗಿ ಹುಳುಗಳನ್ನ ಹತೋಟಿ ಮಾಡೋದಕ್ಕೆ ಉಪಯೋಗಿಸಬಹುದಾಗುತ್ತೆ. ಇದು ಎಲ್ಲಾ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಕೂಡ ಸಿಗುತ್ತೆ. ಇದು ಕೆಲವೊಂದು ನಮಗೆ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕೂಡ ಸಿಗುತ್ತೆ, ಅಲ್ಲಿ ನಾವು ತಗೋಬಹುದು.
ಪಡೆದುಕೊಂಡು ನಾವು ಬಳಕೆಯನ್ನ ಮಾಡಬಹುದು.
ಇಲ್ಲ ಅಂದ್ರೆ I H R Bengaluru ತೋಟಗಾರಿಕಾ ಸಂಶೋಧನಾ ಕೇಂದ್ರ ಏನಿದೆಯಲ್ಲ ಅಲ್ಲೂ ಕೂಡ ಸಿಗುತ್ತೆ ನಮಗೆ.
ಹೌದು.
ಇನ್ನು ಸಸ್ಯಜನ್ಯ ಪೀಡೆನಾಶಕಗಳ ಬಳಕೆಯನ್ನು ಕೂಡ ಮಾಡಬಹುದು ಅಂತ ಹೇಳಿ ಹೇಳಿದ್ರಿ, ಹೇಗೆ ಇದರ ಬಳಕೆಯನ್ನು ಮಾಡ್ತಕ್ಕಂಥದ್ದು?
ಇದು ಏನಂದ್ರೆ ಹಲವಾರು ಸಸ್ಯಗಳು ತಮ್ಮ ಕೀಟನಾಶಕ ಗುಣ ಮತ್ತೆ ಆಹಾರ ನಿರೋಧಕ ಗುಣ, ವಿಕರ್ಷಕ ಗುಣ ಮತ್ತೆ ಆಕರ್ಷಕ ಗುಣ, ಬೆಳವಣಿಗೆ ನಿರ್ಬಂಧಕ ಗುಣ ಮತ್ತೆ ನಪುಂಸಕತೆ ತರುವ ಗುಣಗಳನ್ನ ಹೊಂದಿರ್ತವೆ. ಅವುಗಳನ್ನ ನಾವು ಕೃಷಿಯಲ್ಲಿ ಕೀಟ ನಿರ್ವಹಣೆಗೆ ಬಳಸಬಹುದು. ಈ ಸಸ್ಯಗಳು ಅಂತಂದ್ರೆ ಬೇವು, ಬಜೆ, ಈರುಳ್ಳಿ, ಬೆಳ್ಳುಳ್ಳಿ, ಸೀತಾಫಲ, ರಾಮಫಲ, ಲಕ್ಕಿ ಸೊಪ್ಪು, ಬಳ್ಳಾರಿ ಜಾಲಿ, ಕತ್ತಾಳೆ, ಹೊಂಗೆ, ತಂಬಾಕು, ಅಡಸಾಲಿ, ಪಾರ್ಥೇನಿಯಂ, ಕಣಗ್ಲ, ಹೀಗೆ ಬೇರೆ ಬೇರೆ ರೀತಿಯ ಸೊಪ್ಪುಗಳಲ್ಲಿ ಕೀಟನಾಶಕ ಗುಣಗಳು ಇರ್ತವೆ. ಅವುಗಳನ್ನ ರೈತರು ತಮ್ಮ ಕ್ಷೇತ್ರ ಮಟ್ಟದಲ್ಲೇನೆ ತಯಾರಿಸಿ ಉಪಯೋಗಿಸಬಹುದು. ಅದರಲ್ಲಿ ಅತಿ ಮುಖ್ಯವಾಗಿ ಒಂದನ್ನು ನಾನು ಹೇಳ್ತೀನಿ, ಬೇವಿನ ಬೀಜದ ಕಷಾಯ. ಅದನ್ನ ಶೇಕಡ ಐದರಷ್ಟು ನಾವು ಉಪಯೋಗಿಸಬೇಕಾಗತ್ತೆ. ಇದರಲ್ಲಿ ಏನ್ ಮಾಡಬೇಕು ಅಂದ್ರೆ ಬೇವಿನ ಬೀಜಗಳನ್ನ ಕುಟ್ಟಿ ಪುಡಿ ಮಾಡಿಬಿಟ್ಟು ಅದರ ಸಿಪ್ಪೆನ ತಕ್ಕೊಳ್ಬೇಕು. ಸುಮಾರು ಐದು ಕೆಜಿ ಸಿಪ್ಪೆ ರಹಿತ ಬೀಜಗಳನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ನುಣ್ಣಗೆ ಕುಟ್ತೀವೋ ಅಷ್ಟು ಒಳ್ಳೆ ಫಲಿತಾಂಶ ನಮಗೆ ಸಿಗುತ್ತೆ.
ಸಿಗುತ್ತೆ.
ಆ ಪುಡಿನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ನೀರಿನಲ್ಲಿ ಬೆರೆಸಿ ಒಂದು ಹನ್ನೆರಡು ಗಂಟೆಗಳ ಕಾಲ ನೆನೆಸಿಡಬೇಕು. ನೀವು ಬಕೆಟಲ್ಲಿ ನೀರು ಹಾಕಿ ಡೈರೆಕ್ಟ್ ಆಗಿ ನೆನೆಸೋದಕ್ಕಿಂತ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ಎದ್ದಿ ನೆನೆಸೋದು ತುಂಬಾ ಉತ್ತಮ. ಸೋಸೋದು ಕಡಿಮೆ ಆಗುತ್ತೆ. ಅವಾಗ ನಮಗೆ ನಾಸಲ್ಗೆ ಸಿಗುವಂಥದ್ದು ಏನೂ ಆಗೋದಿಲ್ಲ ಸಿಂಪಡಣೆ ಮಾಡ್ಬೇಕಾದ್ರೆ. ಹನ್ನೆರಡು ಗಂಟೆಗಳ ನೆನೆಸಿದ ನಂತರ ಅದನ್ನು ಚೆನ್ನಾಗಿ ಕಲಕ್ಬಿಟ್ಟು ಒಂದು ತೆಳುವಾದ ಬಟ್ಟೆಯಿಂದ ಸೋಸಬೇಕಾಗತ್ತೆ. ಸೋಸಿ ಆ ಸೋಸಿದ ದ್ರಾವಣಕ್ಕೆ ನಾವು ನೀರು ಬೆರೆಸಿ ನೂರು ಲೀಟರ್ ಅಷ್ಟು ಮಾಡ್ಕೋಬೇಕು. ನೂರು ಲೀಟರ್ ಮಾಡಿರುವಂತ ಕಷಾಯ ಏನಿರುತ್ತಲ್ಲ ತಿಳಿ ಕಂದು ಬಣ್ಣದಾಗಿ ಕೂಡಿರುತ್ತೆ. ಇದಕ್ಕೆ ನಾವು ನೂರು ಎಂ ಎಲ್ ಅಷ್ಟು ಶಾಂಪೂನೋ ಅಥವಾ ದ್ರಾವಣ ರೂಪದ ಸೋಪನ್ನೋ ಏನಾದ್ರು ಹಾಕಿ ಸಿಂಪಡಣೆ ಮಾಡಬಹುದು. ಎಲ್ಲಾ ರಸ ಹೀರೋ ಕೀಟಗಳಿಗೆ ಇದು ತುಂಬಾ ಅತ್ಯಂತ ಉಪಯೋಗಕಾರಿ. ಇಷ್ಟಲ್ಲದೆ ನಾವೇನು ನೈಸರ್ಗಿಕ ಕೃಷಿಯಲ್ಲಿ ಉಪಯೋಗಿಸ್ತೀವಲ್ಲ, ಅಗ್ನಿಯಸ್ತ್ರ, ಬ್ರಹ್ಮಾಸ್ತ್ರ, ನೀಮಾಸ್ತ್ರ, ದಶಪರ್ಣಿ ಕಷಾಯ, ಅವುಗಳನ್ನ ಕೂಡ ನಾವು ಬಳಸಿ ಸಸ್ಯದಲ್ಲಿ ಕೀಟ ನಿರ್ವಹಣೆಯನ್ನ ಮಾಡಬಹುದು.
ಇನ್ನು ಈ ಸಾವಯವ ಕೃಷಿಯಲ್ಲಿ ಸಮಗ್ರ ಕೀಟ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೃಷಿಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆದಷ್ಟು ದೇಸಿ ತಳೆಗಳನ್ನ ಉಪಯೋಗಿಸಿ ಅಂತ ಹೇಳ್ತೀನಿ. ಯಾಕಂದ್ರೆ ಅದರಲ್ಲಿ ಕೀಟ ಮತ್ತೆ ರೋಗ ನಿರೋಧಕತೆ ಶಕ್ತಿ ಇರುತ್ತೆ. ಆದಷ್ಟು ಜೈವಿಕ ಕ್ರಮಗಳು ಮತ್ತೆ ಸಸ್ಯಜನ್ಯ ಕೀಟನಾಶಕಗಳನ್ನ ಉಪಯೋಗಿಸಿ ಕೀಟ ನಿರ್ವಹಣೆ ಮಾಡಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ.
ಈ ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಕೃಷಿಕರಿಗೆ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಸಂಪರ್ಕ ಮಾಡುವಂಥದ್ದು ಹೇಗೆ?
ಖಂಡಿತ ಸರ್, ನನ್ನ ಮೊಬೈಲ್ ನಂಬರು ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಸೊನ್ನೆ ನಾಲ್ಕು ಎರಡು ಆರು ಆರು.
ಇನ್ನೊಮ್ಮೆ ಹೇಳಿ.
ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಸೊನ್ನೆ ನಾಲ್ಕು ಎರಡು ಆರು ಆರು.
ಸಾವಯವ ಕೃಷಿಯಲ್ಲಿ ಸಮಗ್ರ ಕೀಟ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ತಿಳಿಸಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೆ ಸಾವಯವ ಕೃಷಿಯಲ್ಲಿ ಸಮಗ್ರ ಕೀಟ ನಿರ್ವಹಣೆ ಈ ಕುರಿತಂತೆ ಹಾಸನ ತಾಲೂಕು ಕಾರೆಕೆರೆಯಲ್ಲಿರುವ ಕೃಷಿ ಮಹಾವಿದ್ಯಾಲಯದ ಕೀಟಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಟಿಆರ್ ಸುನೀತಾ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.